ಬೆಂಗಳೂರಿನಲ್ಲಿ BMTC bus ಒಂದು ಹೊತ್ತಿ ಉರಿದಿದೆ. ಅನಿಲ್ ಕುಂಬ್ಳೆ ಜಂಕ್ಷನ್ ಬಳಿ ಬಸ್ಸು ಹೊತ್ತಿ ಉರಿದಿದೆ. ಕೋರಮಂಗಲ ಡಿಪೋಗೆ ಸೇರಿದಂತ BMTC bus ಇದು. ಅನಿಲ್ ಕುಂಬ್ಳೆ ಜಂಕ್ಷನ್ನ ಬಳಿ ಬಸ್ಸು ಹೊತ್ತಿ ಉರಿದಿದೆ. BMTC bus ಹೊತ್ತಿ ಉರಿದಿದ್ದು ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. 144E bus number.
Anil Kumble calling control.
Anil Kumble ಸರ್ಕಲ್ನಲ್ಲಿ ಆದಂತಹ ದುರ್ಘಟನೆ ಇದು. ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ. ಅದೃಷ್ಟವಶಾತ್ ಯಾರಿಗೂ ಯಾವುದೇ ರೀತಿಯಾದಂತಹ ಅಪಾಯ ಆಗಿಲ್ಲ. ಬಸ್ಸು ನಡು ರಸ್ತೆಯಲ್ಲಿ ಹೊತ್ತಿ ಉರಿದಿದೆ. ಈಗ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸಿದ್ದಾರೆ. ನಡು ರಸ್ತೆಯಲ್ಲೇ ಧಗ ಧಗನೆ ಹೊತ್ತಿ ಉರಿತು ಬಸ್ಸು. ಇಡೀ ರೋಡ್ ಬ್ಲಾಕ್ ಆಯಿತು. ಕೆಲಕಾಲ ಗೊಂದಲದ ವಾತಾವರಣ ಇತ್ತು. BMTC ಬಸ್ನ ಇಂಜಿನ್ನಲ್ಲಿ ಏಕಾಏಕಿ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ಬಸ್ನಲ್ಲಿ ಇದ್ದಂಥವರು ಕೂಡ ಕೆಳಗಡೆ ಇಳಿತಾರೆ ತಕ್ಷಣವೇ. ಹಾಗಾಗಿ ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ನಡು ರಸ್ತೆಯಲ್ಲಿ ನಿಂತಿದೆ BMTC bus. ಹೊತ್ತಿ ಉರಿತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸಿದ್ದಾರೆ ಈಗ. ಆದ್ರೆ ಆರಂಭದಲ್ಲಿ ಬಸ್ಸು ಹೊತ್ತಿ ಉರಿದಂತಹ ದೃಶ್ಯ ಹೇಗಿತ್ತು ಅನ್ನೋದು Asianet Suvarna News ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ. ಅನಿಲ್ ಕುಂಬ್ಳೆ ಜಂಕ್ಷನ್ ಇದು. ನಡು ರಸ್ತೆಯಲ್ಲಿ, ಮಧ್ಯ ರಸ್ತೆಯಲ್ಲಿ ಬಸ್ ಬೆಂಕಿ ಹೊತ್ಕೊಂಡಿದೆ. ಎಂಜಿನ್ ಅಲ್ಲಿ ಕಾಣಿಸಿಕೊಂಡಂತಹ ಬೆಂಕಿ ಇಡೀ ಬಸ್ಸು ಬೆಂಕಿಗೆ ಆಹುತಿಯಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.